Indian Council for Historical Research ಅಂತಿದೆ, ICHR. ಅದರ ಚೇರ್ಮನ್ ಇಲ್ಲಿ ಪಕ್ಕದ ಆಂಧ್ರದವರು. ಅವರು IIScಯಲ್ಲಿ ಒಂದು ಟಾಕ್ ಇತ್ತು, ನಾನು ಇಂಟ್ರೆಸ್ಟಿಂದ ಹೋದೆ. ಅವರ ಆರ್ಗ್ಯುಮೆಂಟ್ ಏನಂದ್ರೆ, ಕಪಿಗಳು ಆ ಕಾಲದಲ್ಲಿ ಸೇತುವೆ ಹೇಗೆ ಕಟ್ಟಿದ್ರು ಅಂತ. ಅದಕ್ಕೆ PPT, ಅದು PPT ಏನು ಮಾಡಿದ್ರು, ಸಮುದ್ರದ ಕೆಳಗಿರುವ ದೊಡ್ಡ ದೊಡ್ಡ ಕಲ್ಲುಗಳನ್ನೆಲ್ಲ ತೋರಿಸಿ ಇದು ಹನುಮಂತ ತಂದದ್ದು, ಆಸಿಫ್ ಅದರಲ್ಲಿ ಬರೆದಿಟ್ಟಿದ್ದಾರೆ ಅಂತ. ಯಾರು ಬರ್ದಿ, ಆದರೆ ಅವರು ಹೇಳೋದು ಇದು ಅಂಗದಂದು, ಇದು ಜಾಂಬವಂದು ಅಂತ ಹೇಳಿದರು. ಜನ ಹುಚ್ಚುಗಟ್ಟಿ ಚಪ್ಪಾಳೆ ತಡೆಯೋದು. ಏನಗ್ಗಳಮೋ ಕವೀಂದ್ರರ ಕವಿ ಬಂದದೊಳ್ ಕಟ್ಟಿದ್ರಂತೆ ಅಂತ ಕನ್ನಡದ ಕವಿ ಹೇಳಿದ್ರೆ ಅದನ್ನು ಮರೆತು ಬಿಟ್ಟು ನಾನು ಅವರಿಗೆ ಕೊನೆಗೆ ಕೇಳಿದೆ, sir it's a wonderful speech, I congratulate you ಅಂತಂದೆ. ಖುಷಿ ಆಯ್ತು ಅವರಿಗೆ. ಆಮೇಲೆ ಹೇಳಿದೆ, ಸರ್ ನೀವು ಇದನ್ನೊಂದು ಪ್ರಪೋಸಲ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಬೇಕು ಅಂದೆ. ವಾಟ್ ಅಂತಂದರು. ನಾನು ಹೇಳಿದೆ, ನಾನು ಪಶ್ಚಿಮ ಘಟ್ಟದಿಂದ ಬಂದಿದ್ದು, ಅಲ್ಲಿ ತುಂಬ ಕೋತಿಗಳು ಈಗಲೂ ಕೂಡ ಇವೆ, ಇನ್ನೂ ಸೇತುವೆ ಆಗಬೇಕು, ಒಂದು ಪ್ರಪೋಸಲ್ ಮಾಡಿ ಆ ಕೋತಿಗಳಿಂದ ಸೇತುವೆ ಕಟ್ಟಿಸಿಬಿಡುವ ಅಂತ. ಅವರು ಸ್ವಲ್ಪ ಹಿಂದೆ ಮುಂದೆ ನೋಡಿ, are you making fun of me ಅಂತ, ನನ್ನನ್ನೇನು ತಮಾಷೆ ಮಾಡ್ತಿದ್ದೀಯಾ ಅಂತ ಕೇಳಿದರು ಅವರು. ನಾನು ಹೇಳಿದೆ, ನೀವು ಮತ್ತೆ ಇಷ್ಟರೊಳಗೆ ಮಾಡಿದೆ ಅಂತದ್ದು ನಮ್ಮನ್ನು ಅಂತ ಹೇಳಿ.